ವೆಲ್ಕಮ್ ಬ್ಯಾಕ್ ಟು ಅವರ್ ಯೂಟ್ಯೂಬ್ ಚಾನಲ್ ಆರಾಮದಿರಿ ಎಲ್ಲರೂ ಅಂತ ಅನ್ಕೋತೀನಿ ನಾ ಕೇಳಂಗಿಲ್ಲ ನಾನು ನೀವು ಕೇಳ್ತಿರಲ್ಲ ಗೊತ್ತಿಲ್ಲ ಅಂದ್ರೆ ನಾ ಹಿಂಗೆ ಅದ ನೋಡ್ರಿಪ್ಪ ಅದ್ರಿ ಅದ್ರಿ ನಂಗೆ ಅದ್ರಿ ಮೊನ್ನೆ ನೀವು ಜಾಕೆಟ್ ಕೊಡ್ಸಿದ್ರಲ್ರಿ ಅದ ಒಂಚೂರ ಹರದೆ ಫ್ರೀ ಅದಕ್ಕೆ ಬರೆಂಗೆ ಕೋಡಸ್ತೀ ಹಾ ಕೋಡಸ್ತನೆ ಅತ್ತಾ ಹಾ ಕೋಡಸ್ತಿರಲ್ಲ ಈ ಬಾರಲೇ ಇದೆ ಬರೆಂಗೆ ಕೋಡಸ್ತಾನಂತ ಬರೆಂಗೆಲ್ಲ ನಿನ್ನ ಬರೆ ಕಡಕ ಕರಕ ಹೋಗ್ಬಿಡ ಹಾ ಬರೆ ಕಡಕ ಕರಕ ಬಂದ ಬಿಡ್ತೀರು ಹೋಗಿ ಹೇಳ್ರೀಪಾ ಜೋಕರ್ ಕೋಟ್ ಹಾಕೋಲಿ ತಿಳ್ನೀ ನಾ ಮಾತ್ರ ಕೋಡಸಿ ಧಾರಕೋತಿಲ್ನೀ ಹಾ ಕರ್ بھر ಧಾರಕೋತರೆ ತಂದ್ರೆ ನನಗೆ ಬೇಕೇ ಹೊಸ ಜಾಕೆಟ್ ಬೇಕಂತೆ ಇದೊಂದು ಅಲ್ಲಿ ವಗೆ ಬಿಡ್ಲೇ ಅಲ್ಲಿ

ಆಯ್ತು ಬಾಬಾ ಅಕ್ಕಿ ಎಲ್ಲಿ ಹೋಗಲ್ಲ ರೇ ಬಾಬಾ ಏಯ್ ಅಕ್ಕ ಎಲ್ಲಿ ಬಾ ಅಲ್ಲಿ ಪಾನಿಪುರಿ ಇದಾವತ್ತ ಮೊಟ್ಟಿನ